ಇಂದು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಜನನಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಸಹಕಾರ ಸಂಘದ ವತಿಯಿಂದ ಮಹಿಳಾ ದಿನಾಚರಣೆ ಹಾಗೂ ಹೊಲಿಗೆ ಯಂತ್ರ ವಿತರಣಾ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ಈ ಸಾರಿ ನನ್ನ ಗೆಲುವಿನ ಪ್ರಮುಖ ಪಾತ್ರ ವಹಿಸಿದ್ದು ಮಹಿಳೆಯರು. ಯಾಕೆಂದರೆ ನನ್ನ ಮೇಲೆ ಅಭಿಮಾನ ಮತ್ತು ಪ್ರೀತಿ ಇಟ್ಟು ಪುರುಷರ ಮತಗಳಿಗಿಂತ ಐದು ಸಾವಿರಕ್ಕೂ ಹೆಚ್ಚಾಗಿ ಮತಗಳನ್ನು ನೀಡಿ ನನ್ನನ್ನು ಗೆಲ್ಲಿಸಿದ್ದೀರಿ. ಆದ್ದರಿಂದ ನಾನು ನಿಮಗೆ ಆಭಾರಿಯಾಗಿದ್ದೇನೆ ಹಾಗೂ ನಮ್ಮ ತಾಲೂಕಿನ ನಿರುದ್ಯೋಗ ಸಮಸ್ಯೆ ನೀಗಿಸಲು ಮಹಿಳೆಯರಿಗಾಗಿ ಪ್ರತ್ಯೇಕ ಗಾರ್ಮೆಂಟ್ಸ್ ತೆರೆಯಲು ಪ್ರಯತ್ನಿಸುತ್ತಿದ್ದೇನೆ ಎಂದರು. ಕಾರ್ಯಕ್ರಮದಲ್ಲಿ ಡಿಗ್ರಿ ಕಾಲೇಜಿನ ಸಹ ಪ್ರಾಧ್ಯಾಪಕಿ ಬೋರಮ್ಮ ಮಹಿಳೆಯರನ್ನ ಕುರಿತು ಮಾತನಾಡಿದರು. ಈ ಸಮಯದಲ್ಲಿ ಕಡು ಬಡತನದ ಮಹಿಳೆಯರಿಗೆ ಹೊಲಿಗೆ ಯಂತ್ರ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಶ್ರೀನಿವಾಸ್, ಅಧ್ಯಕ್ಷೆ ವಸಂತ, ನರಸಿಂಹಮೂರ್ತಿ, ಜೀವಿಕಾ ಉಮೇಶ್, ಜೀವಿಕಾ ಬಸವರಾಜ್, ಮುದ್ದುಮಲ್ಲಯ್ಯ, ಡಾಕ್ಟರ್ ಮರಿದೇವಯ್ಯ, ನಾಗಮ್ಮ, ನಾಗರಾಜ್, ಜಯಚಂದ್ರ, ಮಲ್ಲೇಶ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಸರ್ಕಾರ ಇಲ್ಲದಂಥ ಸಂದರ್ಭದಲ್ಲಿ ನಾವೇನೇ ಕೆಲಸ ಕಾರ್ಯಗಳು ಕೊಟ್ಟಂಥ ಸಂದರ್ಭದಲ್ಲಿ ಮಾಡೋಕ್ಕಾಗ್ತಿದೆ. ಇವತ್ತು ಸರ್ಕಾರ ಇದೆ, ಆದರೂ ಕೂಡ ನಮ್ಮ ತಾಲೂಕಿಗೆ ಎರಡು ಗಾರ್ಮೆಂಟ್ಸ್ ಬರಬೇಕು ಅಂತ ಹಲವಾರು ದಿನಗಳಿಂದ ನಾವು ಹೋರಾಟವನ್ನು ನಾವು ಮಾಡ್ತಾ ಇದೀವಿ. ಮ- ಅದರಲ್ಲಿ ಕೂಡ ವಿಶೇಷವಾಗಿ ಮಹಿಳಾ ಗಾರ್ಮೆಂಟ್ಸ್ ಬರಬೇಕು ಅಂತಲೂ ಕೂಡ ಪ್ರಯತ್ನವನ್ನು ನಾವು ಪಡ್ತೀವಿ. ಈಗ ಆಲ್ರೆಡಿ ಹೊಲಿಗೆ ಯಂತ್ರ ಅಲ್ಲಿ ಅತಿ ಹೆಚ್ಚು ಆ, ಪುರುಷರಿಗಿಂತ ಮಹಿಳೆಯರ ಓಟು ಐದು ಸಾವಿರ ಜಾಸ್ತಿ ಇರ್ತಕ್ಕಂಥದ್ದು. ಅದನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಆ, ಮಹಿಳೆಯರು ಯಾಕಂದ್ರೆ ಆ, ಎಲ್ಲದರಲ್ಲೂ ಕೂಡ ಮೊದಲನೇ ಸ್ಥಾನವನ್ನ ಹೊಂದಿರತಕ್ಕಂಥದ್ದು. ಇವತ್ತು ಓದೋದ್ರಲ್ಲೂ ಸಹ.
ಸಾಧನೆಗೆ ಉದಾಹರಣೆಯಾಗಿ ಇಟ್ಟುಕೊಂಡ್ರೆ ಖಂಡಿತ ನೀವು ಅವಕಾಶ ಸಿಕ್ಕರೆ, ಯಾಕಂದ್ರೆ ಸಹಕಾರ ಸಂಘ ಒಬ್ರು ಹೋಗೋದಕ್ಕಿಂತ ಎಲ್ಲರ ಜೊತೆಗೆ ಸೇರಿ ಗಾರ್ಮೆಂಟ್ಸಿಗೆ ಹೋಲ್ಸೇಲ್ ಆಗಿ ಏನು ಸ- ಮಾರಾಟ ಮಾಡ್ತಕ್ಕಂತಹ ಏನಾದರೂ ವಸ್ತುಗಳನ್ನೇನಾದರೂ ನೀವು ಹೊಲಿಗೆಯಲ್ಲಿ ಜಾರಿಗೆ ತಂದ್ರೆ, ಹೊ- ಹೊಲಿದು ಮಾರ್ಕೆಟಿಗೆ ತಂದ್ರೆ ದೊಡ್ಡ ಪ್ರಮಾಣದಲ್ಲಿ ಮಾರ್ಕೆಟ್ ಸಿಗುವ ಅವಕಾಶ ಇರುತ್ತೆ. ಆ ಥರದ ದೊಡ್ಡ ಪ್ರಯತ್ನಗಳನ್ನ ಮಾಡಿ ಮಾಡಿ ನೀವು ದೊಡ್ಡ ಯಶಸ್ಸು ನಿಮಗೆ ಸಿಗಲಿ ಅಂತ ನಾನು ಆ, ತಮಗೆಲ್ಲ ಹಾರೈಸ್ತೇನೆ.